ಇವತ್ತಿನ ಒಂದು ಎಪಿಸೋಡಲ್ಲಿ ನಾವು ಅಡುಗೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅಡುಗೆ ಅಂದ ಕೂಡಲೇ ಹೆಣ್ಮಕ್ಳೇ ಮಾಡಬೇಕು ಅನ್ನೋದು ಅದು ಕಳೆದೋಯ್ತು. ಇವಾಗ ಗಂಡ್ಮಕ್ಳು ಕೂಡ ಅಡುಗೆ ತಿಳ್ಕೊಂಡಿರಬೇಕು. ದೊಡ್ಡ ದೊಡ್ಡ ಹೋಟೆಲ್ಗಳ ನೀವು ನೋಡಿದರೆ ಅಲ್ಲಿ ಗಂಡ್ಮಕ್ಳೇ ಅಡುಗೆ ಮಾಡ್ತಾ ಇದ್ದಾರೆ, ಅವರೇ ಅಲ್ಲಿ ಅಡುಗೆ ಮಾಡಿ ಹಾಕ್ತಾ ಇರ್ತಾರೆ. ಅದು ಬಿಟ್ಟು ಮನೆಯಲ್ಲಿರುವ ಹುಡುಗರು ಕೂಡ ಅಡುಗೆ ತಿಳ್ಕೊಂಡಿರಬೇಕು. ಯಾಕಂದರೆ ಇವಾಗ ಬೆಂಗಳೂರಿನಂಥ ನಗರಗಳಲ್ಲಿ ಜಾಯಿಂಟ್ ಫ್ಯಾಮಿಲಿಗಳಿಲ್ಲ, ಇಬ್ಬರೂ ಕೆಲ್ಸಕ್ಕೆ ಹೋಗ್ತಾರೆ ಗಂಡ ಹೆಂಡತಿ. ಅವಾಗ ಒಬ್ಬರೇ ಅಡುಗೆ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಹಾಗಾಗಿ ಇಬ್ಬರು ತಿಳ್ಕೊಂಡಿದ್ರೆ ಇಬ್ಬರು ಜೊತೆಯಾಗಿ ತಿಂಡಿ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ ಸಹಾಯ ಮಾಡಿದಾಗ ಬೇಗ ಆಗುತ್ತೆ, ಒಬ್ಬರ ಕಷ್ಟ ತಪ್ಪುತ್ತೆ ಒಂದಾದರೆ. ಇನ್ನೊಂದೇನೆಂದರೆ, ಒಬ್ಬರು ಊರಿಗೆ ಹೋದಾಗ ಅಥವಾ ಇನ್ನೇನೋ ಪ್ರಾಬ್ಲಮ್ ಆದಾಗ, ಆರೋಗ್ಯ ಸರಿ ಇಲ್ಲದಾಗ ಕೂಡ ಅಡುಗೆ ಮಾಡೋದನ್ನು ಕಲಿತಾಗ ನಾವು ಹುಡುಗರು ಅಡುಗೆ ಮಾಡಿ ಬಳಸ್ಬೋದು, ತಿಳ್ಕೊಂಡ್ರೆ ಒಳ್ಳೆಯದು. ಹಾಗಾಗಿ ಉತ್ತಮ ಅಡುಗೆಗಾರ ಹೇಗಾಗ್ಬೋದು, ಹೇಗೆ ಇರಬೇಕು ಅನ್ನೋದನ್ನು ಸ್ವಲ್ಪ ನಾವು ಇವತ್ತು ತಿಳ್ಕೊಳ್ಳೋಣ. ಕೇವಲ ಅಡುಗೆ ಮಾಡಿದರೆ ಮಾತ್ರ ಉತ್ತಮ ಅಡುಗೆಗಾರ ಆಗಲ್ಲ. ರುಚಿ ಶುಚಿ, ಉಪ್ಪು ಕರೆಕ್ಟಾಗಿರಬೇಕು, ಹುಳಿ ಕರೆಕ್ಟಾಗಿರಬೇಕು, ರುಚಿಯಾಗಿರಬೇಕು, ಶುಚಿಯಾಗಿರಬೇಕು. ಅದರ ಜೊತೆ ಅಡುಗೆ ರೂಮನ್ನು ನೀಟಾಗಿ ಇಟ್ಕೊಂಡಿರಬೇಕು, ಬೇಳೆ ಕಾಳುಗಳನ್ನೆಲ್ಲ ನೀಟಾಗಿ ಜೋಡಿಸಿಟ್ಟುಕೊಂಡಿರಬೇಕು, ಸ್ಟವ್ ಕ್ಲೀನಾಗಿರಬೇಕು, ಪಾತ್ರೆಗಳು ಕ್ಲೀನಾಗಿರಬೇಕು. ಎಷ್ಟು ಪಾತ್ರೆ ಇರಬೇಕು ಅಷ್ಟೇ ಪಾತ್ರೆ ಇರಬೇಕು, ಒಟ್ಟು ಚೆಲ್ಲಾಪಿಲ್ಲಿಯಾಗಿ ಪಾತ್ರೆ ಇರಬಾರ್ದು. ಸಿಂಕಲ್ಲಿ ಒಂದಿಷ್ಟು ಪಾತ್ರೆ, ಅಲ್ಲಿ ಒಂದು ಪಾತ್ರೆ, ಕ್ಲೀನಾಗದೇ ಇರೋ ಪಾತ್ರೆ, ನಿನ್ನೆ ಉಳಿದ ಅನ್ನ ಅಲ್ಲಿ ಇಲ್ಲೆಲ್ಲ ಹರಡ್ಕೊಂಡಿರಬಾರ್ದು. ಕ್ಲೀನಾಗಿ ಅಡುಗೆ ರೂಮ್ ಇದ್ದಾಗ ಮಾತ್ರ ನೀವು ಒಳ್ಳೆ ಅಡುಗೆ ಮಾಡ್ತೀರಾ ಅಂತ ಅಂದ್ಕೊಳ್ಳೋದು ಸಾಧ್ಯವಾಗುತ್ತೆ. ಇನ್ನು ಪ್ರತಿ ಸಾರಿ ಅಡುಗೆ ಮಾಡಿದಾಗ ಪಾತ್ರೆಗಳನ್ನು ಆದಷ್ಟು ಅದೇ ಸಮಯಕ್ಕೆ ತೊಳಿಬೇಕು. ಅಂದರೆ ಬೆಳಿಗ್ಗೆ ನೀವು ಅಡುಗೆ ಮಾಡಿದರೆ ಬೆಳಿಗ್ಗೆನೇ ತೊಳೆದಿಡಬೇಕು. ಮಧ್ಯಾಹ್ನ ತೊಳೆಯೋಣ ಅಥವಾ ರಾತ್ರಿ ತೊಳೆಯೋಣ ಅಂತ ಸಿಂಕಲ್ಲಿ ಒಂದಿಷ್ಟು ಪಾತ್ರೆ ಹಾಕ್ಕೊಂಡಿರಬಾರ್ದು, ಅದು ನೋಡೋಕ್ಕೆ ಚೆನ್ನಾಗಿರಲ್ಲ ಒಂದು. ಇನ್ನೊಂದೇನೆಂದರೆ, ರುಚಿಯಾಗಿ ಅಡುಗೆ ಮಾಡೋದು ಮಾತ್ರ ಅಲ್ಲ, ನೀವು ಎಷ್ಟು ಜನರಿಗೆ ಹೇಗೆ ಅಡುಗೆ ಮಾಡ್ತೀರ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಈಗ 10 ಜನರಿಗೆ ಅಡುಗೆ ಮಾಡಬೇಕು ಅನ್ನೋ ಯೋಚನೆಯಲ್ಲಿ 10 ಜನ ಮನೆಗೆ ಬರ್ತಾರೆ, ಇವತ್ತು ಅಡುಗೆ ಮಾಡಬೇಕು ಚೆನ್ನಾಗಿ ಅಂತ ನೀವು ಮಾಡೋಕ್ಕೆ ಹೊರಟಾಗ 10-12 ಜನಿಗೆ ಲೆಕ್ಕ ಹಾಕಿ ಅಡುಗೆ ಮಾಡೋದು ಸಾಮಾನ್ಯ. ಆದರೆ ಅದು ನೀವು ಒಂದು 20 ಜನಿಗೆ ಹಾಕುವಷ್ಟು ಅನ್ನ ಹಾಕ್ಕೊಂಡಿದ್ರೆ ಅನ್ನ ವೇಸ್ಟ್ ಆಗುತ್ತೆ, ಅಥವಾ ಕಡಿಮೆ ಕೂಡ ಆಗಬಾರ್ದು. ಆ ರೀತಿ ಕೂಡ ಗೊತ್ತಿರಬೇಕು, ವೇಸ್ಟ್ ಆಗಬಾರ್ದು. ಅಕಸ್ಮಾತ್ ಇವತ್ತು ರಾತ್ರಿ ಅನ್ನ ಜಾಸ್ತಿ ಆದರೆ ನಾಳೆ ಅದು ಸ್ವಲ್ಪ ಅನ್ನ ಇದೆ ಅಂದರೆ ಏನು ಮಾಡಬೇಕು ಅನ್ನೋ ಯೋಚನೆ ಕೂಡ ಇರಬೇಕು. ಇವತ್ತು ರಾತ್ರಿ ನಾಳೆಯ ತಿಂಡಿ ಬಗ್ಗೆ ಏನು ಮಾಡಬೇಕು ಅಂತ ಗೊತ್ತಿರಬೇಕು. ಆಗ ನೀವು ಒಳ್ಳೆಯ ಉತ್ತಮ ಅಡುಗೆಗಾರ ಆಗ್ತೀರ. ನಾನು ಆಗಲೇ ಹೇಳ್ದಂತೆ ಹುಡುಗ ಹುಡುಗಿರು ಅಟ್ಲೀಸ್ಟ್ ಟೀ ಕಾಫಿ ಒಂದು ಅನ್ನ ಸಾಂಬಾರು ಮಾಡೋಕ್ಕಾದರೂ ಸ್ವಲ್ಪ ಆದರೂ ತಿಳ್ಕೊಂಡಿರಬೇಕು. ಈಗಿನ ಪರಿಸ್ಥಿತಿಯಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗುವ ಈ ಪರಿಸ್ಥಿತಿಯಲ್ಲಿ ಇಬ್ಬರು ತಿಳ್ಕೊಂಡಿದ್ರೆ ಮಾತ್ರ ಸ್ವಲ್ಪ ಜಗಳಗಳು ತಪ್ಪಬಹುದು ಅಂತ ಅನಿಸುತ್ತೆ. ಇಲ್ಲಾಂದರೆ ಬೆಳಿಗ್ಗೆ ಹೆಂಡತಿ ಅಡುಗೆ ಮಾಡ್ತಾ ಕಷ್ಟ ಆಗುತ್ತೆ, ಕೆಲಸಕ್ಕೆ ಹೋಗೋ ಸಂದರ್ಭದಲ್ಲಿ ಅವರೇನು ಮಾಡಲ್ಲ, ನಾನೊಬ್ಬಳೇ ಮಾಡಬೇಕು ಅಡುಗೆ ಅಂತ ಟೆನ್ಷನ್ ಮಾಡೋದರಿಂದ ಜಗಳಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ಅಲ್ಪ ಸ್ವಲ್ಪ ಆದರೂ ಒಂದು ಟೀ ಕಾಫಿ ಅನ್ನ ಸಾಂಬಾರು ಮಾಡೋಕ್ಕಾದರೂ ಗಂಡ ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಹಾಗೆ ಶುಚಿ ರುಚಿ ಶುಚಿತ್ವ, ಆಮೇಲೆ ಎಷ್ಟು ಜನರಿಗೆ ಹೇಗೆ ಅಡುಗೆ ಮಾಡಬೇಕು, ಯಾವ್ದು ಮಾಡಬೇಕು, ಎಷ್ಟು ಮಾಡಬೇಕು ಅಂತ ತಿಳ್ಕೊಂಡಿದ್ರೆ ಮಾತ್ರ ಅದು ಪರಿಪೂರ್ಣ ಅಡುಗೆ ಆಗುತ್ತೆ. ಆಹಾರದ ಬಗ್ಗೆ ಗೌರವ ಇರಬೇಕು, ವೇಸ್ಟ್ ಮಾಡಬಾರ್ದು ಅಂತ. ಆಗ ಮಾತ್ರ ಅವನು ಉತ್ತಮ ಅಡುಗೆಗಾರ ಆಗೋಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ. Thank you. Channel ನೋಡ್ತಾ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.